ನಾಟಕ ನೋಡುವ ತಮ್ಮೆಲ್ಲರಿಗೆ ಸ್ವಾಗತ ಸುಸ್ವಾಗತ.
ಹಾ ಬಂತ್ ನೋಡು.
ಸರಿ ನೀನು ಗಪ್ ಗಪ್ ಸಾಂಗ್
ಯಾಕೋ ಮನೆ ಸಿಂಗ್ಯಾಕ್
ಸಮಾಧಾನ ಸಮಾಧಾನ.
ಸಾಂಗ್ ಸಾಂಗ್ ಎಬಸ
ಹಾ ಮಾಮ, ಈಗ ನಾನು ಅದನ್ನೇ ಎಬ್ಬಿಸ್ತೀನಿ. ಮಾವನ್ನ ಸೈಡ್ ಸರ್ಸಿದೆ, ಮೊದಲ ವಯಸ್ಸಾಗೈತಿ, ನಟ್ ನಡ್ಬರ ಸಿಕ್ಕ ಸಿಕ್ಕೊಂದು ಸಾಯಬಾರ್ದು ಅಂತೀವಿ ಮಾವ.
ಎಬ್ಸ್
ಇವ್ ಇಲ್ಲಿ ಇಲ್ಲಿ ಕೇಳು, ಆಗಲಗ ಸಿ ಎಸ್ ಗೆ ಆರ್ ಸಿ ಬಿಗೆ ತಿಂಡಿ ಮ್ಯಾಚ್ ಆಗಿ,
ನಾನೇನಾದ್ರೂ ತಿಳಿಬೇಡ ನೀವು.
ಅವೇ
ಈಗ ನಮ್ಮದೈತೆ ತಿಂಡಿ ಮ್ಯಾಚ್.
ಏನ್
ನೀ ಸೈಡ್ ಸರಿ, ಪಿಚ್ ಬಿಟ್ಟು ಸೈಡ್ ಸರಿ.
ನೀ ಹಂಗ ಹೋಗ್ಬೇಡ.
ಮಾವ ಮಾವ ಮೊದಲ ತಡದ ಮಳಿ ಹಿಡಿದು ಜಡದಿತ್ತ.
ಹಾ
ಯಾರು ಏನಾದ್ರೂ ಕೆಲಸ ಆಗುದಿಲ್ಲ ದೋಸ್ತ.
ಅಲ್ಲ
ಮಾವ ಪಿಚ್ ಬಿಟ್ಟು ಸೈಡ್ ಸರಿ, ಇವತ್ತು ಕನ ಅವಂಗೈತಿ ನನಗೈತಿ.
ಏ ಅವ
ಸರಿ.
ಅಲ್ಲೇ ಸುಳ್ಳು ಮೊದಲ.
ಯಾರ ఇక్కడ చూడండి, అక్కడేం చూస్తావు?
ಹಾ
ఏం కమ్మకదాలు
ಪೂಚ್ ಮ ಪೂಚ್ ಮಾಮ ಪೂಚು.
ಆ
ಆಗ್ಲಾನ ಮೊದಲ್ ನಾ ಶುರು ಮಾಡ್.
ಸಾಂಗ್ ಎಬ್ಬಿಸ್ತೀವ ನಾ ಎಬ್ಬಿಸಂడి ಎಬ್ಬಿಸ್ತೀವ ಬೇಡ.
ಏ ಬ್ಯಾಡ, ಮೊದಲ್ ನಾ ಎಬ್ಬಿಸ್ತೀನಿ.
ಕಣ್ಮುಂದ ನೂರಾರು ಹುಡುಗ್ಯಾರ ಸಾಲ, ಅದ್ರಾಗ ಎದ್ ಕಾಣ್ತೀನಿ ಒಬ್ಬಕ್ಕಿ ಬಾಳ ಚಂದ. ಕಣ್ಣಾಗ ಕಾಗಲ್ಲ ಮಾಡ್ಬ್ಯಾಡ ಪಾಗಲ್ಲ, ತಲೆ ಕೆಟ್ರ ಏ ಹುಡುಗಿ ನಿನ್ನ ಒಟ್ಟ ಬಿಡೋದಿಲ್ಲ.
ನಾ ಒಟ್ಟ ಸಿಗುದಿಲ್ಲ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ.
ಸಣ್ಣಗ ಕಡಿ. ಹೌದ ಹೌದ ಹೌದ
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ. ನಿಮ್ಮವಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹೌದ. ಯಾದಿ ಮೇಲೆ ಶಾದಿ ತುಡುಗಿಲ ಮಾಡಿದ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡಿದ ಮದುವೆ. ಎಡಗಾಲ ಇಟ್ಟ ಹೋದೆ ನನ್ನ ಎದಿ ಮೇಲ, ಹೆಂಡತಿಯ ಕೂಡ ಹೋಗೋ ಗಾಡಿಯ ಮೇಲ. ಎಡಗಾಲ ಇಟ್ಟ ಹೋದೆ ನನ್ನ ಎದಿ ಮೇಲ, ಹೆಂಡತಿಯ ಕೂಡ ಹೋಗೋ ಗಾಡಿಯ ಮೇಲ.
ಬಸ್ ಬಂತಂತ ನೀ ಓಡಿ ಹೊಂಟಾಗ
ವಾ ವಾ ವಾ
ಮರದ ಕಾಲಿಟ್ಟಿ ಬಾಳಿ ಸೊಟ್ಟಿಯ ಮ್ಯಾಗ, ಜಾರಿ ಬಿದ್ದಲ್ಲ ಬುದ್ನಿ ಮಾವನ ತೆಕ್ಕ್ಯಾಗ.
ವಾ ವಾ.
ಹೆಂಗಾತ ಏ ಹುಡುಗಿ ಆ ನಿನ್ನ ಎದೆಯಾಗ. ಏ ಸುಸು, ನನ್ನ ಎದೆಯಾಗ ಹೆಂಗಾಗ್ತದತ್ತನ?
ಓ ಹೇಳು ಹೆಂಗ?
ಅವನ್ ಹೇಳು ಇಲ್ಲ ಅಪ್ಪನ್ ಕೇಳು ಇಲ್ಲ, ಲವ್ ಆಗೋತೆ ನಿನ್ನಾಲೆ, ಲವ್ ಆಗೋತೆ ನಿನ್ನಾಲೆ.
ನಾನೇನ್ ಕೃಷ್ಣ ಅಲ್ಲ, ನೀನೇನ್ ರಾಧೆ ಅಲ್ಲ, ಲವ್ ಆಗೋಯ್ತೆ ನಿನ್ನಾಲೆ, ಲವ್ ಆಗೋಯ್ತೆ ನಿನ್ನಾಲೆ.
ಪೋಜ್ ಕೊಟ್ಟಾನೋ ಹುಡುಗ, ಪೋಜ್ ಕೊಟ್ಟಾನೋ, ಪೋಜ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಜ್ ಕೊಟ್ಟಾನೋ ಹುಡುಗ, ಪೋಜ್ ಕೊಟ್ಟಾನೋ, ಪೋಜ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಕ ಹುಡುಗ, ನಮ್ಮ ನಾಕ ಹುಡುಗ, ನಮ್ಮ ನಾಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನ. ನಮ್ಮ ನಾಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನೋ.
ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಸುವರ್ಣ ಸಟ್ಟಾದ್ಲು ಮಾಂತೂಗ, ಚಂಚಾನ ಬಿದ್ನಿ ಇವ್ರ ಚಿಂತ್ಯಾಗ,
ಹೋಗಂತ ಹೋಗೋದಾತ್ ನಾನು ಅಣ್ಣೆ ಬರ್ತಕ
ಹೈಕೊಳ್ಳೋದಾತೋ ಇವ್ರ ಹೆಸರ ಮ್ಯಾಗ, ಹೆಸರ ಮ್ಯಾಗ, ಹೆಸರ ಮ್ಯಾಗ.
ಅಣ್ಣೆ.
ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಸುವರ್ಣ ಸಟ್ಟಾದ್ಲು ಮಾಂತೂಗ, ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಸುವರ್ಣ ಸಟ್ಟಾದ್ಲು ಮಾಂತೂಗ, ಸಂಚಾನ ಬಿದ್ನಿ ಇವ್ರ ಚಿಂತ್ಯಾಗ, ಹೈಕೊಳ್ಳೋದಾತೋ ಇವ್ರ ಮ್ಯಾಗ, ಮ್ಯಾಗ, ಹೆಸರ ಮ್ಯಾಗ.
ಮಾಮ, ಇಲ್ಲ ಅದ ಒಂದು ಬಂತಲ್ಲ ಹೊಸದು.
ಏ ಹಾಡಿದಾರ ಕಲ್ ತುಂಬೊಂದ್ ಎಟ್ಟತಾರ, ಮಾತಾಡಿದ್ರ ಮಚ್ಚಿ ಬಳಿತಾರ, ನೀಂಗ ಆಡಬೇಡ ಹುಚ್ಚೆ, ರಾತ್ರಿ ಮಕ್ಕೊಳಗ ಒಯ್ಯತಿ ಹುಚ್ಚಿ.
ನೋಡ್ರಿ, ನಮಸ್ಕಾರ ರೀ ಛತ್ರಪತಿ ಅವ್ರ.
ಏ ಬಾರ್ಪಾ ಮುರಕ್ ಮಲ್ಲೇಶಿ, ಬೆಂಗಳೂರಾಗಿದ್ಲ ಯಾವಾಗ ಬಂದಪ್ಪ ಹುಡುಗ?
ಊರ್ ಹೋಗ್ಲಿಲ್ರಿ, ಬಂದು ಒಂದ್ ಆರತ್ ನೋಡ್ರಿ ಶೆಟ್ರ.
ಯಾಕಲೇ ನಮ್ಮ ಅವಾಗ ಶಟ್ರ ಗಿಟ್ರ ಅಂತ ಮಾತಾಡಕತ್ತಿಲ್ಲ ಯಾಕ?
ಏ ಅಲ್ಲಿ ಬಿಡುವ, ನಮ್ಮ ಸಾಹುಕಾರ ಮನ್ಯಾಗ ಎಲ್ಲಾರು ಶೆಟ್ರ ಶೆಟ್ರ ಅಂತ ಕರಿತಾರ, ಅದಕ್ಕೆ ನೀವು ಶೆಟ್ರ ಅನ್ನಕತ್ತಾನ ಅಲ್ಲಿ ಬಿಡ.
ಹಾ,
ಏ ಅಲ್ಲೋ ಮುರುಕ್ ಮಲ್ಲೇಶಿ, ಬೆಂಗಳೂರಾಗ ಡ್ರೈವರ್ಕಿ ಕೆಲಸ ಮಾಡ್ತಿದ್ದೆ, ಮತ್ ಇಲ್ಲಿ ಅಂದ್ರೆ ಏನ್ ಮಾಡ್ತೀನಿ ನೀನು?
ಅದಕ್ಕಂತ ಬಂದ್ ನೋಡ್ರಿ, ನಿಮ್ ಸಾವುಕಾರ ಮನ್ಯಾಗ ಏನಾರ ಕಾರ್ ಗಾಡಿ ಡ್ರೈವರ್ಗೆ ಕೆಲಸ ಕೊಡ್ತಾರ ಏನು ಅಂತ ಹೇಳಿ ಕೇಳಾಕ್ ಬಂದನ್ರಿ.
ಏ ನಿಮ್ಮಂತವ್ರಿಗೆ ಲೋಕಲ್ ಮಂದಿಗೆ ನಮ್ಮ ಸಾಕಾರು ಬಾಡಿಗೆ ಕೊಡಂಗಿಲ್ಲ, ಡ್ರೈವರ್ ಕೊಡಂಗಿಲ್ಲ.
ಹ್ಮ್
ನಮ್ಮ ಭಾಷೆ ಬರ್ಲಾರ್ದವ್ರನ್ನ ಬ್ಯಾರೆ ರಾಜ್ಯದವ್ರನ್ನ ಇಟ್ಕೋತಾರ ಅವ್ರ.
ಯಾಕ ಇಲ್ಲ ಇಟ್ಕೊಂಡ್ರ ಗುಮ್ತಾರನ?
ಹಾ ಅಲ್ಲೋ, ನನಗೊಂದ್ ನೆನಪಾತು, ನಿನ್ ಒಂದ್ ಕೆಲಸ ಆತನ ಮಾಡ್ತೀನಿ.
ಒಳ್ಳೆ ಹೇಳ್ರಿ ಸಟ್ರ. ನೋಡ್ರಿ, ನಮಗಂತೂ ಡ್ರೈವರಿಗೆ ಕೆಲಸ ಬಿಟ್ಟ ಬ್ಯಾರೆ ಯಾವ್ದು ಮರಲ್ರಿ. ನಮ್ಮ ಈ ಮಣಬತ್ತಾಡಿ ರಮೋನ್ ಕೈಯಾಗ, ಸದ್ದಮ್ಮವನ್ ಕೈಯಾಗ, ಮತ್ತ ಹಿಂದ್ರಿ ನಮ್ಮ ಡಬ್ಬೈ ಮಮ್ಮ ಅವನ್ ತೊಡಿ ಮ್ಯಾಕ್ ಕೂತ ಟೇರಿಂಗ್ ಹಿಡಿದ್ ಮಗಾರಿ ನಾನು.
ಹೇ ಅಬ್ಬಬ್ಬ,
ನೋಡ್ರಿ, ನಮಗಂತೂ ಡ್ರೈವರ್ ಕೆಲಸ ಬಿಟ್ಟು ಯಾವ್ದು ಬರ್ದಿಲ್ರಿ. ಹಿಂದಕ್ಕ ಮುಂದಕ್ಕ ಜಗ್ಗೋದು, ಮ್ಯಾಲ ತೆಳಗ ಒತ್ತದು, ಇನ್ನು ಮನಸ್ಸು ಬಂದಾಗ ಒಮ್ಮೆ ಗಪ್ ಅಂತ ಹಚ್ಕೋದು.
ಯಾಕಲೆ ಹೆಂಗೈತೆ ಮೈಯಾಗ? ಏನದು ಹಿಂದಕ ಮುಂದಕ ಜಗ್ಗಿ ಅಡು ಕೈಲಿ ಈಚಿಗೆ ಮಾಡೋದು?
ನಿಮ್ಮ ಮಾವನ್ ಕೇಳಕ್
ಸುಮಿರುವ,
ಏನ್ ಏನದು?
ಹೇಳ್ತಾರ.
ಓಯ್, ಯಾಕ ಮಾಮ?
ನಿನಗ ಯಾಕೆ ಗೊತ್ತಾಗೋದು ಸುಮಿರ. ಅವ ಜಗ್ಗುದಂದ್ರ ಗೇರ, ಹಾ ಮತ್ತ ತುಳಿದಂದ್ರ ಕ್ಲೇಚ, ಮತ್ತ ಅವ ಹಿಚ್ಗುದಂದ್ರ ನೀ ಬ್ಯಾರೆ ಹಾರ್ ನಾವ.
ಹಾ, ಹಾರ್ನ ಹಾರ್ನ
ಹಾ ಅಲ್ಲೋ ಏ ಮಲ್ಲೇಶಿ, ನಮ್ಮೂರಾಗ ಬಸ್ಸು ಕಾರು ಅನ್ಕ ಸಿಗಲ್ಪ.
ಹಾ ಹೇಳ.
ಹಾ ನೀ ಸದ್ಯ ನನ್ನ ನೆನಪತ್ತು, ನೀ ಹ್ಞೂ ಅಂದ್ರೆ ನಮ್ಮ ಪ್ಯಾಸೆಂಜರ್ ಒಂದು ಆಟೋ ಐತೆ, ನೀ ಹ್ಞೂ ಅಂದ್ರೆ ಅದನ್ನ ಓಡಿಸ್ಕೊತ ಹೋಗ್ಬಿಡು.
ಬಾ ಚಲೋ ಆತಲ್ರಿ. ನಮಗೂ ಪೇ ಎಂಬತ್ತನೇ ಬಸ್ ಸ್ಟ್ಯಾಂಡ್ ಒಂದ್ ಪ್ಯಾಸೆಂಜರ್ ಹೊಡೆದ ತಿಂಡಿಲೆ ಸೌಂಡ್ ಬಾಕ್ಸ್ ಕುಣಿಸ್ಕೊಂಡು ಡಬಲ್ ಎಂಪ್ಲಿಫೈರ್ ಹಾಕೋ ಹಚ್ಬೇಕು ಬಾಳ ಆಸೆ ಇತ್ತ. ಮತ್ ನಿಮ್ ಗಾಡಿ ಐತಂದ್ರ ಒಟ್ಟ ಇವತ್ತ ಹಚ್ಕೊಂಡ್ ಹೊಂಟ್ರ ಹೆಂಗಂದ್ರಿ?
ಹಾ ಹೆಂಗ?
ನಾ ಡ್ರೈವರ ನೀ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆಗ್ಯಾಳ ದೂರ ಆಗ್ಯಾಳ ದೂರ.
ಓನಪ್ಪ
ಹಿಂಗ ಹಡ ಹಚ್ಕೊಂಡ್ ರೋಡ್ ಮ್ಯಾಗ ಹೊಂಟ್ರ ಹುಬ್ಬಿ ಕೈ ಹಚ್ಚಿ ನೋಡಿರ್ಬೇಕ್ರಿ ನಿತ್ ಬಂದಿ. ಆಯ್ತಲ್ರಿ, ನಿಮ್ ಡ್ರೈವರ್ಗೆ ಕೆಲಸ ಐತಂದ್ರ ಇವತ್ತ ಶುರು ಮಾಡ್ಕೊಂಡ್ಬಿಡ್ತೀನಿ ತಗೋರಿ.
ಮಾಡ್ತೀಯಪ್ಪ, ಸುರು ಮಾಡ್ತಿ. ಪುಗ್ಸಟ ಸಿಕ್ರ ನೀ ಅಂತ ಅಲ್ಲ, ನಾನು ಒಂದ್ ಕೈ ನೋಡತೀನಿ ಅಂತ ಮತ್ತೆ ತರ್ಸತಕರ ಒಂದ್ ಒಂದ್ ಕೈ ಹಚ್ಚತಾರ. ಬ್ಯಾಡ, ಮೊದಲ ಪಗಾರ ಮಾತಾಡು ಚಂದಾಗ ಪೇಮೆಂಟ್.
ನಿನ್ ಮಾತಾಡ್ಲೇನ?
ಏ ಬಂಗಾರಿನಿ ಸೋಮ್ಯಾರ, ಅವ ಮೊದಲ ಗಾಡಿ ಹೊಡೆದ್ ಚೆಕ್ ಮಾಡ್ಲಿ, ನಾಳೆಗೆ ಬಾಡಿಗೆ ಮಾತಾಡಿದ್ರ ಆತಳ.
ಒಡೆತನ ಹೊಡೆದು ಬಿಟ್ಟು ಹೋದ್ರೆ ಏನ್ ಮಾಡ್ತಿ? ಹಿಡ್ಕೊಂಡ್ ಕುಂದಿರ್ತೇನೆ ಅವಾಗ.
ಹೇ ಆಮೇಲೆ ಯಾಕ ನಮ್ ಗಾಡಿ ಬಿಟ್ಟ?
ಹ್ಮ್ ಆಯ್ತು ಬರ್ರಿ ಶೆಟ್ರ. ನೋಡ್ರಿ ಬಾಡಿಗೆದದು ಏನೇನೈತಿ ನಿಮ್ ಗಾಡಿದ್ ಮಾತಾಡ್ರಿ, ನಾವು ನಾಳೆಯಿಂದ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀವಿ.
ಏ ಮಲ್ಲೇಶಿ, ನಾನು ವಿಚಾರ ಮಾಡೇ ಮಾಡ್ತಾನ ಮಾತಾಡ್ತಾನು. ಏ ಬಂಗಾರಿ, ಇವನ್ ಮನಿ ಕರ್ಕೊಂಡ್ ಹೋಗ, ಕರ್ಕೊಂಡ್ ಹೋಗಿ ಗಾಡಿ ಪಾಡಿ ತಳಗ ಮ್ಯಾಲ ಹೆಂಗೈತೆ ಎಲ್ಲ ತೋರ್ಸ.
ಹಾ ಹಾ
ಏ ಮಲ್ಲೇಶಿ ನೋಡಪ್ಪ, ಗಾಡಿ ಹಂಗ ಹಿಂಗ ನಾಕೋ ತಳ ಬುಡ ಈಗ ಚೆಕ್ ಮಾಡಿ ನೋಡ್ ಮತ್ತ. ಯಾಕಂದ್ರ ಯಾವಾರ ಬಗೆ ಹರದ ಮ್ಯಾಲ ನಂದ್ ಆ ದಾತ್ರಿ ಈ ದಾತ್ರಿ ಅನ್ನಕೋಬೇಡ. ಏ ಬಂಗಾರಿ, ಅವಗೊಟ್ಟ ಚಾವಿ ಕೊಟ್ಟು ಬಿಡ, ನಂದಟ್ ಸಾವುಕಾರ ಮನಿಗೆ ಅವಸರ ಐತ್, ನಾ ಹೊಕ್ಕನ.
ಓ ಮಾಮ, ಆಯ್ತಲ್ಲ ಮಾಮ, ನೀ ಪಟ್ನ ಹೋಗು.
ಏ ಬಾ ಬಾಯ್ ಬಾ, ನಾನು ಒಂದ್ ತಿಂಡಿಲ್ಲ ನಮ್ಮ ಮಾಸ್ತರ್ ಕೈಲಿ ಒಂದು ಪದಶ್ರೀ ಸಾಂಗ್ ಬರ್ಸಿ ನಿನ್ ಸಂಬಂಧ ಕೇಳಾರ್ದ ಮಾಡ್ರಿ
ಏ ಹಂಗಾರ ಯಾಕ ಬೇ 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 ಹಾ ಹಾಡ.
ಅಲ್ಲಿ.
ಹೌದ
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಕರಗಿ ಹೋಯಿತೆ ಜೀವ, ಕರಗಿ ಹೋಯಿತೆ ಜೀವ.
ಏ ಇದ್ಯಾಕಲೇ ಅಡ್ಸಿಗಣ ಮಾತವ್ರಿ ಕಡೆ ಇಲ್ಲ ನಿನಗ?
ಏ ಅಂಬರೀಷ್ ಒಂದ್ ತಿಂಡಿಲಿ ಹಾಡ್ಲೇನ?
ಯಾರು ಸತ್ತಾರ ನೀನೆ? ಏ ನೀ ಹಾಡೋದು ಗೊತ್ತೈತಿ, ನಾ ಹಾಡಿನಾರ ನೀ ಇಲ್ಲಿ ನಿಂದ್ರಂಗಿಲ್ಲ ಮತ್ತ.
ನಾನ್ ನಿಂದಲಿಕ್ಕೆ ನೋಡ್, ನಾ ಹಾಡ್ತಿದ್ನ ಹಾಡ್ಬೇಕಾರ ನಾ ಹಾಡಿ ತೋರ್ಸ.
ಗೊತ್ತಾಯ್ತು
ಇಲ್ಲ ಮಾಮ, ಇನ್ನೊಂದ್ ನಿನ್ ಸಂಬಂಧ ಅಂಬರೀಷ್ ಹಾಡ್ಲ್ಯಾ?
ನಮ್ಮ.
ಹಾಡುವೆ ತಿಂಡಿದಂಗ ನನ್ನಂಗಾಡರಿ, ಹಾಡರಿ ತಿಂಡಿದಂಗ ನನ್ನಂಗಾಡರಿ, ಹಾಡ್ತಾರ ಮಕ್ಳ ಹಾಡ.
ನಿನ್ ಜೋಡಿ ತಿಂಡಿ ತೋರ್ಸಾಕ್ ಬಂದಿಲ್ಲ, ತಿಂಡಿ ತೋರ್ಸೋದಾಗ ಬ್ಯಾರೆ ಐತಿ.
ಈ ಇದು ಯಾರ ರಾಗದಾಗಿತ್ ಮಾಮ ಹಾಡಿದ್ದು?
ಬಯರ ರೀ ಬಯರ
ಅಲ್ಲ, ಅವ ಅವ ಹಾಡಿದ ಕಡ್ದಕ್ಕ ನಮ್ಮ ಶಬೀರ್ ಕಾಕ ನೋಡಲ್ಲಿ ಕರೇದರಾಗ ಇಡ್ಲು ಬಿಳೇದರಾಗ ಇಡ್ಲು ಅಂತ ಹುಡುಕ್ಯಾಡಕತ್ತಾನ ಕ್ಯಾಶೋ ಬೀಟ್.
ಹೋಲ್ ಬಿಡ್ರಿ ಬಯರ, ನಿಮ್ದಟ ತೋರಿಸ್ತೇನ?
ಹಾ ಓ ಯಾಕೋ ಯಾಕ ಏನದ ನಂದು ನಿನಗ್ ತೋರ್ಸದ? ಏನಂದೆ?
रुको जरा, सबर करो, बोला ना दटाबक्की नहीं करने का, आराम से लेने का.
ಹಾ
ಅದ ರೀ ನಿಮ್ಮ ಮಾವು ಹೇಳಿವಾದ್ನಲ್ಲ, ಅದನ್ನ ತೋರಿಸ್ತೀರೇನೋ ಅಂದೆ.
ಕ್ಯಾ ಬಿ ನಹೀ ಕುಚ್ ಬಿ ನಹೀ, ಸೀದಾ ಖಾನಾ ಖಾಯಾ ಚಾಪಿ ಮೇ ಸೋಯಾ ಅಟ್ಟ ಕೆಲಸ.
ಒಬ್ಬ ಮಕ್ಳು ಅಂದ್ರೆ ಏನ್ ಮಜಾ.
ಹಾ ಹೌದು ಮತ್ತ. ಓ ಹಂಗಂದ್ರ್ಯಾ, ಬರ್ರಿ ತೋರಿಸ್ತೀನಿ. ನಿನ್ನಂತ ಎಷ್ಟು ಮಂದಿ ಬಂದು ನಂದು ನೋಡಿ ಹೋಗಿಲ್ಲ ಗಾಡಿನ.
ಹಾ
ಹ್ಮ್ ಎಷ್ಟು ಮಂದಿ ಬಂದು ಹೊಡೆದು ಹೋಗಿಲ್ಲ.
ಹಾ
ಒಬ್ರ ಇಬ್ರ ನೋಡಿದವ್ರು ನೂರಾರು ಮಂದಿ ಆಗ್ಯಾರ.
ಹ್ಮ್
ಅದ್ರೊಳಗ ನಿನಗೊಬ್ಬ ನಾ ತೋರ್ಸಂಗಿಲ್ಲ ಅಂತೀನ? ಬಾ ನೋಡು, ನಿನಗೆ ಹೆಂಗ ಗಾವ್ ಬರತ್ತ, ನಿನಗೆ ಹೆಂಗ ಗಾವ್ ಬರತ್ತಂಗ ಹೊಡಿ.
ನೂರಾರು ಮಂದಿ ಆಗ್ಯಾರ ಅಂದ್ರೆ ಇನ್ ಮುಂದ್ ನಾವ್ ಹೊಡಿದ ಹೆಂಗ್, ನಮ್ ಗತಿ ಹೆಂಗ್
ಯಾರು ಬೇಡತ್ತಾರ? ಬಾ ನಮ್
ಅಂದಂಗ ನಿಮ್ಮ ಗಾಡಿ ಬಾಳ ಮಂದಿ ಹ್ಯಾಂಡಲ್ ಮಾಡಿದಂಗ ಕಾಣ್ತಾರಿ.
ಏನಂದಿ?
ಅದರಿ ನಿಮ್ ಗಾಡಿ ಬಾಳ ಮಂದಿ ಓಡಿಸ್ಯಾರೇನು ಅಂದೆ. ಅಟ್ಯಾಕ್ ಸಿಟಿಗೆ ಬರ್ತಾರೆ?
ಹೌದು ಮತ್ತ ಹೊಡ್ಯಾಕ ಬರ್ತಾರ ಅಂದ್ಮೇಲೆ ನಾವು ಚಾವಿ ಕೊಡಾರ, ಅವ್ರು ಬಂದು ಹೊಡ್ಯಾರ.
ಹ್ಮ್ ಹ್ಮ್
ಅದ್ರಾಗೇನು ತಪ್ಪೈತಿ? ಬರ್ರಿ ಬರ್ರಿ ತೋರಿಸ್ತೀನಿ, ಬರ್ರಿ ಪಟ್ನ ಹೊಡಿ ಬರ್ರಿ.
ತಡ್ರಿ, ಹಂಗ್ಯಾಕ್ ಕೊಡ ನಿಮ್ದಟ್ ಹೆಸರ ಬಸರ ಹೇಳ್ರಿ, ಒಮ್ಮೆಲೆ ಸೀದಾ ಹೊಡ್ಯಾಕ ಹೊಂಟ್ರಲ್ಲ.
ನನ್ನ ಹೆಸರಿ ನನ್ನ ಹೆಸರು ಹಂಗೆಲ್ಲ ಹೇಳಂಗಿಲ್ಲ ನಾನು.
ಹಾ
ನನ್ನ ಹೆಸರಿಗೆ ನೆದರಾಕೈತಿ.
ಐರೆ ನೆದರಕತ್ತಿ ತರ್ಲೇನೋ ಒಂದ್ ನಾಲ್ಕು ನಿಂಬಿಕಾಯಿ
ಬ್ಯಾಡ, ಇವನ್ ತುಂಬ ಉತ್ತತ್ತಿ ತುಂಬ ಉತ್ತತ್ತಿ.
ಇಳಿ ಸೊಗದ್ ಬಿಡ್ತನ ಹೋಲಿ. ಉತ್ತತ್ತಿ ತೇರಿಗೆ ಹಾಸ್ತಾರ ನಿನಗಲ್ಲ.
ಹೌದನ?
ಹಾ
ಮತ್ ನಿಂದು ಮಮ್ಮ?
ಹೆಸರಿಟ್ಟು ಹೇಳ ಮತ್ತ.
ನಂದು ಹೇಳಂಗಿಲ್ಲ, ನಾ ಹೇಳಿದ್ನಲ್ಲ.
ಯಾಕ
ನಂದು ಏಕ್ ಮಾರ ನಂದು ನೆದರಾಗತ್ ನನಕ್ ಹೆಸರು.
ಏನಾದ್ರು ಹಾಕ್ಲೇನು ಮತ್ತ ಹೇಳ್ತಂದ್ರ
ಹೌದು ಮತ್ತ ಮೊದಲ್ ನಿಂದ ಹೇಳು.
ನಂದ ಡಿ ಬಾಸ್ ದರ್ಶನ್ ಅಂದ್ರ ಹ್ಞೂ ಅಂತೇನ? ಡಿ ಬಾಸ್ ದರ್ಶನ್ ಅಂದ್ರ ಹ್ಞೂ ಅಂತಿ ಅನ್ನಂಗಿಲ್ಲ.
ನಂದು ರಾಕಿಂಗ್ ಸ್ಟಾರ್, ನಂದು ರಾಕಿಂಗ್ ಸ್ಟಾರ್ ಯಶ್ ಅಂದ್ರ ನೀವು ಹ್ಞೂ ಅಂತೇನು?
ಯಾಕಂದ್ರ ನನ್ನ ಹೆಸರು ಹೆಣ್ಮಗಳ ಹೆಸರು ಹೇಳ ಹೌದಂದ, ಮತ್ ಗಂಡ್ಮಗಳ ಹೆಸರು ಇದ್ರೆ ಹೆಂಗ್ ಹ್ಞೂ ಅಂತಿದ್ದಾರು
ಆತ ಬಿಡು. ನಾ ರಾಧಿಕಾ ಅಂದ್ರ ರಾಧಿಕಾ ಪಂಡಿತ್ ಅಂದ್ರ ಹ್ಞೂ ಅಂತೇನು?
ಅನ್ಬೋದ್ಲ. ಯಾಕಂದ್ರ ಮಾರಿ ಮನ್ಗಂಡ ಅಂದಾಗ ನಮ್ ಭೀಮ್ಸಿ ವಾದದ್ದು ಹೋಗ್ಲಿ ಹೊಸ ತರುಣ ಅಂತ ಹೇಳಿದ್ದ.
ಹಂಗೆಲ್ಲ ಅನ್ನಬಾರ್ದು. ಹೋಗಲೇ, ಯಾರ ಜೊತೆ ತಿಂಡಿ ಬೆಳೆಸ ದೋಸ್ತ? ಮೊದಲ R C B ಫ್ಯಾನ್ ಅದೇ, ನನ್ ಜೊತೆ ತಿಂಡಿ ಬೆಳೆಸಬೇಡ.
ಇದರ್ ದೇಕ್ ಬೇ, ಇದರ್ ದೇಕ ಮೂರನಲ್ಲಿ ಮುಂಬೈ ಕನ್ಸಿವ.
ಹಾ
ಯಾವತ್ತು ಆರ್ ಸಿ ಬಿ ಫ್ಯಾನ ಈ ಮಲ್ಲೇಶಿ ಡ್ರೈವರ.
ಸೋತ್ರಿಗೆ ಎದ್ರ ಅಂಕಲ್ ಮಕ್ಕಳಿಗೆ ಹೇಳೋದೊಂದ, ಈ ಸಲ ಕಪ್ಪು,
ಹಾ ಹಾ ನಮ್ದ ಹೌದ್ರ.
ಈ ಸಲ ಆರ್ ಸಿ ಬಿ ಅವರಿಗೆ ಪಟ್ಟಾಭಿಷೇಕ, ಸಿ ಎಸ್ ಕೆ ದವರಿಗೆ ಚಟ್ಟಾಭಿಷೇಕ.
ವಿರಾಟ್ ಕೊಹ್ಲಿ ಹಿಡಿತಾನ ಸಿಕ್ಸ, ನೀನ ಯಾವತ್ತು ನನ್ನ ಲವರ್ ಫಿಕ್ಸ.
ಇದು
ಇವತ್ತ ಹ್ಞೂ ಅಂದ್ರ ಮಾಡೋಣ ಎಂಗೇಜ್ಮೆಂಟ್ ಫಿಕ್ಸ.
ರುಚಿಗೆ ತಕ್ಕಷ್ಟು ಉಪ್ಪು.
ಹಾ
ಈ ಸಲ ಆರ್ ಸಿ ಬಿದವ್ರಿಗೆ ಕಪ್ ಫಿಕ್ಸ್.
ಪಕ್ಕ ಫಿಕ್ಸ.
ಅಪತಿ ಕೆಂಕೆ. ಹೆಂಗೈತಿ?
ಹೆಣ್ಮಕ್ಳು ಅಳಿಸ್ಯಾರ ನೋಡ್ಕೊಂಡ್ ತಡಿವಟ್ ಶಕ್ತಿ ಗಂಡ್ಮಕ್ಳಿಗೆ ಆ ದೇವ್ರು ಕೊಟ್ಟಿಲ್ಲ. ಭಾಳ ಅಲ್ಲಾಡ್ಸ್ಬೇಡ ಪಟ್ನ ಜನ ಸಾಂಗ್.
ಹಂಗಂದ್ರಿ ಕಣ್ಣಿಗೆ ಬಿದ್ದ ಊರಿಗೆ ಬಂದಾಗ್ತಿದ್ದ ಕಣ್ಣಿಗೆ ಬಿದ್ದವು ನನ್ನ ಶೂರ, ನನ್ನ ಮನ ಕದ್ದಿಯಲ್ಲ ನನ್ನ ಚೋರ, ನನ್ನ ಕೈಯಾಗ ಗಟ್ಟೈತಿಲ್ಲ ನೋಡ್ಕೊಂಡು ನೀನು ಹುಡುಗಾರ.
ಹಾ ಹ್ಮ್ ಆ ಏ ಹುಡುಗರ ಬಗ್ಗೆ ಮಾತಾಡ್ಬೇಡ. ಟಿ ಶರ್ಟ್ ಹಾಕೊಂಡಾಗ ತಿಳಿದಿರ್ಬೇಕು ನಿನಗೆ ಏನೈತಿ ಇದ್ರ ಗತ್ತ ಅಂತೇಳಿ.
ಹಂಗಂದ್ರಿ?
ಇದು ಪಕ್ಕಾ ಆರ್ ಸಿ ಬಿ ಫ್ಯಾನ್.
ಹ್ಮ್ ದೋಸ್ತ ಕೇಳ, ನೀ ಆದ್ರೂ ಒಂದು ಮಾತು ಇನ್ಸ್ಟಾಗ್ರಾಮ್ ನಾಗ ಟ್ರೆಂಡಿಂಗ್ ಆಗೇ ಬಿಟ್ಟೈತೆ.
ಗೆದ್ರು ಆರ್ ಸಿ ಬಿ, ಗೆದ್ರು ಆರ್ ಸಿ ಬಿ.
ಅದು ಯಾವ್ದು ಹೇಳು?
ಹ್ಮ್
ಅದ ಅಲ್ಲ ನಾ ಹೇಳಾತಿದ್ದು, ಮಾಡಿದ್ರ ಮಾಡ್ಬೇಕು, ಆರ್ ಸಿ ಬಿಗೆ ಸಪೋರ್ಟ್ ಮಾಡೋ ಹುಡುಗಿನ ಲವ್ ಮಾಡಬೇಕು.
ಹಾ ಹಾ ನಿನ್ನ ಇನ್ಸ್ಟಾದಾಗ ನೋಡ್ಬಿಟ್ಟು ನೀ ಎಟ್ಟ ಆರ್ ಸಿ ಬಿ ಲವರ್ ಅತ್ತ.
ಹಂಗಂದ್ರೆ ಮತ್ತೆ ಬಾ.
ಅದ
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ,
ಯಪ್ಪ ಓಯಪ್ಪ ಅಪ್ಪ
ನಿಮ್ಮ ಪಾಡಾನಲ್ಲ,
ಏನ
ಯಾರಂಜಿಕೆ ನಮಗಿಲ್ಲ. ಹೊಡಿಯೋ ದೋಸ್ತ, ಹೊಡಿಯೋ.
ಐತೆ ಐತೆ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಸರಳಿಲ್ಲ, ನಿಮ್ಮ ಪಾಡಾನಲ್ಲ, ಆರಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಆರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ಕಣ್ಣಾಗಿಂದಿಂದ, ಗೆಳತಿ ನೋಡಲು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಮಲ ಪುಟಗೊಂಡ ಸಾಲಿಗೆ ನಿನ್ನ ಬರುವಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ ಆಗದ ನನ್ನ ಮ್ಯಾಲ ಗೆಳತಿ ಬಾಳ ಹಂಬಲ, ನಿನ್ನ ಬಡಿಗ ಹಂಬಲದೊಳಗ ನನಗಿಲ್ಲ ಜೀವದ ಕಬರ. ಊರಾಗ ಕಡತನ ಕಡಿಲಿ ಮರತನ ಬಿಡುವುದಿಲ್ಲ, ಇಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಆರಂಜಿಕೆ ನನಗಿಲ್ಲ. ಲಾ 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 ಲಾ.
ನಡೀರಿ, ಗಾಡಿ ತೋರಿಸ್ತೀನಿ.
ನಡ್ರಿ, ಹೋಗೇ ಬಣ್ಣ, ಮತ್ತೇನೈತಿ.
ನಡ್ರಿ.